ಈಗ ಸಚಿನ್ ಪಾಂಚಾಳ್ಕರ್ ಅವ್ರ ಆತ್ಮಹತ್ಯೆಗೆ ನ್ಯಾಯ ಸಿಗ್ಬೇಕು ಮತ್ತೆ ಅವ್ರ ಏನು ಆತ್ಮಹತ್ಯೆ ಮಾಡ್ಕೊಂಡ್ರ ಅವ್ರ ಮನೆಯಲ್ಲಿ ಮೂರ್ನಾಲ್ಕು ಮಂದಿ ಹೆಣ್ಮಕ್ಳಾರ ಅವ್ರ ಪಾಪ ಅವ್ರ ಗರೀಬ್ ಬಹಳ ಅವ್ರ ಪಾಪ ಆರಾಮಿಲ್ಲ ನಾ ಸಚಿವ ಪ್ರಿಯಾಂಕಾ ಮನಿ ಹೋಗ್ತೀನಿ ಅವ್ರಿಗೆ ಇಪ್ಪತ್ತೈದು ಲಕ್ಷ ಪರಿಹಾರ ಕೊಡ್ಬೇಕು ಮತ್ತೆ ಅವ್ರ ಮನೆ ತಂದಾಗ ಯಾರಿಯವ್ರ ಒಬ್ಬರಿಗೆ ಗವರ್ಮೆಂಟ್ ನೌಕರಿ ಕೊಡಬೇಕು ಈಗ ಈಗೇನು ಹೋರಾಟ ಏನು ಮನಿ ಈ ಪ್ರಿಯಾಂಕಾ ಸಾ ಕಲಬುರಗಿ ಜಿಲ್ಲೆಯಲ್ಲಿ ಸುಮಾರು ಇಪ್ಪತ್ತೆರಡು ಲಕ್ಷ ಜನ ಪರಿಚಯ ಆದ್ರೆ ಕೋಟ್ಯಾಂತರ ಜನ ಪೂರಾ ಕರ್ನಾಟಕದಲ್ಲಿ ಪರಿಚಯ ಆದರ ಅವರು ಎಲ್ಲರ ಸಮಸ್ಯೆಗಳು ಬೇರೆ ಬೇರೆ ಅದಾವ ಕೆಲವು ಹೊಲ ಮನಿ ಸಮಸ್ಯೆ ಇದಾವೆ ಸಾಲದ ಸಮಸ್ಯೆ ಇದೆ ಇನ್ನ ಇತರ ಹಿಂಗ ರಾಜಕೀಯ ಸಮಸ್ಯೆ ಅದ ಹಿಂಗ್ ಅನೇಕ ರೀತಿಯ ಸಮಸ್ಯೆಗಳು ಅವ್ರ ದುಡಿಮೆಯಿಂದ ಅವ್ರ ಅವ್ರ ಸೃಷ್ಟಿಯಿಂದ ಆ ಆಕಸ್ಮಿಕ ಯಾರ ಆತ್ಮಹತ್ಯೆ ಮಾಡಿಕೊಂಡು ಸತ್ರೆ ಅದು ಕಾಂಗ್ರೆಸ್ ಸರ್ಕಾರ ಜವಾಬ್ದಾರಿ ಪ್ರಿಯಾಂಕಾ ಸಾಬ್ರೇ ಜವಾಬ್ದಾರಿ ಅನ್ನೋದು ಬಿಜೆಪಿಯವ್ರು ಆರೋಪ ಮಾಡ್ತಾರ ಬಹಳ ತಪ್ಪದ ಅದು ಒಂದಲ್ಲದೇನೆ ಈಗ ಬಿಜೆಪಿ ಅವರು ನಮ್ ಪ್ರಿಯಾಂಕಾ ಸಾಬ್ರ ಮನಿ ಮುತ್ತಿಗೆ ಹಾಕಿ ಹೋರಾಟ ಮಾಡಿದ್ದಾರೆ ಅದು ಮುತ್ತಿಗೆ ಹಾಕಿ ಹೋರಾಟ ಮಾಡೋದು ಎಷ್ಟು ದೊಡ್ಡ ತಪ್ಪದಂದ್ರೆ ಅವ್ರ ಮನೆಯನ್ ಮಂದಿ ಮ್ಯಾಗೆಲ್ಲ ಎಫೆಕ್ಟ್ ಬೇಕು ಯಾರ ಏನಾರ ಅದು ಮಾನಸಿಕ ಮಾಡ್ಕೊಂಡು ಇಲ್ಲ ನಮ್ ಮನಿಗ್ ಹೋರಾಟ ಮಾಡೋ ಇಟ್ಟೆಲ್ಲ ದುಡ್ದು ಇಷ್ಟೆಲ್ಲ ನಾವು ಸರ್ಕಾರದ ಸಲುವಾಗಿ ನಾವು ಎಷ್ಟ್ ಜನರ ಸಲುವಾಗಿ ಇದು ಮಾಡಿವಿ ನಮ್ಮ ಮನೆ ಮುತ್ತಿ ಹಾಕೈತಿ ಯಾರು ಮಾನಸಿಕ ಮಾಡ್ಕೊಂಡು ಅವ್ರ ಮಂತ್ ಅಂದಾಗ ಯಾರ ಸತ್ರ ಕೆಟ್ಟರೆ ಅದಕ್ಕೆ ಯಾರು ಜವಾಬ್ದಾರಿ ನೀವು ಸಚಿನ್ ಗೌರ್ ನ್ಯಾಯ ಕೊಡಿಸ್ಬೇಕಾಗಿತ್ತಂದ್ರೆ ಡಿ ಸಿ ಆಫೀಸ್ ಇದೆ ಪೊಲೀಸ್ ಸ್ಟೇಷನ್ ಇದೆ ಕೋರ್ಟ್ ಇದೆ ಕಚೇರಿ ಇದೆ ಹೈಕೋರ್ಟ್ ಇದೆ ಸುಪ್ರೀಂ ಕೋರ್ಟ್ ಇದೆ ಅದ್ರ ಸಲುವಾಗಿ ಮಾಡ್ಯಾರ ನ್ಯಾಯ ಕೊಡ್ಸ ಸಲುವಾಗಿ ಈಗ ಹೇಳಿ ಪ್ರಿಯಾಂಕಾ ಸರ್ ಮನಿಗೆ ಮುತ್ತಿ ಹಾಕಿ ನ್ಯಾಯಾನೇ ಕೊಡ್ಸಬೇಕಾಗಿತ್ತಂದ್ರೆ ಮತ್ತೆ ಇವು ಕೋರ್ಟ್ ಕಚೇರಿ ಸುಪ್ರೀಂ ಕೋರ್ಟ್ ಹೈಕೋರ್ಟ್ ಪೊಲೀಸ್ ಬೇಕು ಇಲ್ಲ ಇಷ್ಟ ಪಗಾರ ಯಾಕೆ ಎಷ್ಟು ಮಾಡ್ಬೇಕು ಅವ್ರ ಬಳಿ ಸಿಗುತ್ತೆ ಮನಿ ಮುತ್ತಿಗೆ ಹಾಕಿ ನ್ಯಾಯ ಪಡ್ಕೋಬೇಕು ಅದ್ರಲ್ಲಿಂದ ಎಫೆಕ್ಟ್ ಆಗ್ತದೆ ಈ ಅವರು ಕಾಂಗ್ರೆಸ್ ಅವ್ರು ಮನೆ ಮುತ್ತಿಗೆ ಹಾಕಿ ಹೋರಾಟ ಮಾಡೋದಲ್ಲಿ ಆ ಕಾಂಗ್ರೆಸ್ ಅವರು ಬಿಜೆಪಿ ಅವ್ರು ಮನೆ ಮುತ್ತಿಗೆ ಹಾಕಿ ಹೋರಾಟ ಮಾಡೋದು ಬಹಳ ಸಂಪೂರ್ಣ ತಪ್ಪದ ಆ ರೀತಿ ಮಾಡಬಾರ್ದು ಯಾ ಹೋರಾಟ ಮಾಡ್ರಲ್ಲಿ ನಿಮ್ಗೆ ನ್ಯಾಯ ಸಿಕ್ತ ತಿಳಿದಿರಿ ಉಲ್ಟಾ ನಿಮ್ಗೆಲ್ಲ ಜನ ಸು ಹೋರಾಟ ಮಾಡ್ತಾರ ಆರೋಪ ಮಾಡ್ತಾ ಇದಾರೆ ಯಾಕಂದ್ರೆ ಈಗ ಏನಾದ್ರೆ ಸತ್ಯಾಂಶ ಇತ್ತಂದ್ರ ಹೋರಾಟ ಮಾಡಿದ್ವಿ ಹೋರಾಟ ಹಾಂಗದಂದ್ರೆ ನೀರಾಗ್ ಎಮ್ಮಿ ಕುದುರ್ಸಿ ಹೋರಾಟ ಮಾಡ್ದಂಗ ಸತ್ಯಾಂಶಿ ಗೊತ್ತಿಲ್ಲ ಹೋರಾಟ ಮಾಡಿರಿ ನೀವು ಏನು ಸತ್ಯಾಂಶ ತಿಳ್ಕೊಬೇಕಾಗಿತ್ತು ಇಲ್ಲೇ ನೋಡ್ರಿ ಖರ್ಗೆ ಸಾವಿರ ಹೈದರಾಬಾದ್ ಕರ್ನಾಟಕದಾಗ ಕರ್ನಾಟಕದಾಗ ಸಾಕಷ್ಟು ಕೆಲಸ ಮಾಡ್ರೆ ಹೈದರಾಬಾದ್ ಕರ್ನಾಟಕ ಮಾಡಿ ವಿಶೇಷ ಗುಲ್ಬಾರ್ದಾಗ ಸಿಕ್ಕಾಪಟ್ಟಿ ಕೆಲಸ ಮಾಡ್ಯಾರೆ ಈ ವಿಮಾನ ಏರ್ಪೋರ್ಟ್ ಇರ್ಬೋದು ಎಸ್ ಹಾಸ್ಪಿಟಲ್ ಇರ್ಬೋದು ಹೈಕೋರ್ಟ್ ಇರ್ಬೋದು ಕರ್ಗಂಚ್ ಯೂನಿವರ್ಸಿಟಿ ಇರ್ಬೋದು ಈ ರೀತಿ ಅನೇಕ ರೀತಿ ಒಂದು ಎರಡು ಸಾಕಷ್ಟು ಕೆಲಸ ಮಾಡ್ಯಾರ ಅದಕ್ಕಾಗಿ ಅವರು ಮೊನ್ನೆ ಸಂಸದ ಇಲೆಕ್ಷನ್ ಅಲ್ಲಿ ಕಾರ್ ಸೀಟ್ ಕಾಂಗ್ರೆಸ್ ಬಂದು ಮತ್ತೆ ಸಿದ್ದರಾಮಯ್ಯ ಸಾಬ್ರಿಗೂ ಈ ಬಿಜೆಪಿ ಜನ ಬಿಡ್ಲಿಲ್ಲ ವಕ್ತ ವಕ್ತಾಸ್ತಿ ವಕ್ತಾಸ್ತಿ ಮತ್ತು ಮೂಡಾಸ್ತಿ ಹೇಳಿ ಮೈಸೂರಿಂದ ಬೆಂಗಳೂರು ಪಾದಯಾತ್ರೆ ಮಾಡಿ ಅವರು ರಾಜೀನಾಮೆ ಕೊಡಾಕ್ ಸಾಕಷ್ಟು ಹೋರಾಟ ಮಾಡಿದ್ರು ಅದು ಮೂರು ಮೂರು ಮರುಕ್ಷೇತ್ರ ದಲ್ಲಿ ಆ ಮೂರಕ್ ಮೂರು ಮರುಕ್ಷೇತ್ರ ಇಲೆಕ್ಷನ್ ಅಲ್ಲಿ ಕಾಂಗ್ರೆಸ್ ಬಂತು ಬಿಜೆಪಿ ಬರಲಿಲ್ಲ ಯಾಕಂದ್ರೆ ನೀವು ಸುಳ್ಳು ಹೋರಾಟ ಮಾಡ್ರಲಿಂದ ಬಿಜೆಪಿ ಜಯ ಬರಲ್ಲ ನೀವು ಸುಳ್ಳು ಹೋರಾಟ ಮಾಡಬೇಡ್ರಿ ಯಾಕಂದ್ರೆ ಈಗ ಏನಾಗಿದ್ರ ಈಗ ವಿಮಾನ್ ಏರ್ಪಾಡ ವಿಮಾನ ಕಮ್ಮ ಅದ್ರ ಬಗ್ಗೆ ಹೋರಾಟ ಮಾಡ್ರಿ ಅಭಿವೃದ್ಧಿ ಬಗ್ಗೆ ಹೋರಾಟ ಮಾಡ್ರಿ ಬಿಜೆಪಿ ಯಾವ ಅದರ ಕೆಲಸ ಇದ್ರ ಪೂರಾ ಮಾಡೋ ಬಗ್ಗೆ ಹೋರಾಟ ಮಾಡ್ರಿ ನೀವು ಹೋರಾಟ ಅಭಿವೃದ್ಧಿ ಬಗ್ಗೆ ಬಿಟ್ಟು ಈಗ ಸುಮ್ ಜನಪರ ಏನೋ ನೀವು ರಾಜಕೀಯದಾಗ ಹೋರಾಟ ಮಾಡಿದ್ರೆ ತಪ್ಪಾಗ್ತದೆ ಈಗ ಮುಂದೆ ನೋಡ್ರಿ ಈ ಇಂದಿರಾ ಗಾಂಧಿ ಅವರು ಸುಮಾರು ಎಪ್ಪತ್ತು ವರ್ಷ ಕಾಂಗ್ರೆಸ್ ಪಕ್ಷದ ಮುಖ್ಯಸ್ಥರು ಪ್ರಧಾನಮಂತ್ರಿ ಹದಿನೈದು ವರ್ಷ ಹದಿನೈದು ವರ್ಷ ಪ್ರಧಾನ ಪ್ರಧಾನಮಂತ್ರಿ ಇದ್ರು ಎಪ್ಪತ್ತು ವರ್ಷ ಕಾಂಗ್ರೆಸ್ ಸರ್ಕಾರ ಆಳಿತ್ತು ಅಂದ್ರೂ ಈಗ ಎರಡನೇದವ್ರು ಕಾಂಗ್ರೆಸ್ ಭಾರತದಲ್ಲಿ ಮುಖಂಡದ ಗುಲ್ಬಾರ ಹಿಂದೆ ಖರ್ಗೆ ಸಾಬ್ರಿ ಮುಖಿಸ್ತಾರ ಮುಂದೆ ಅವರು ಒಂದು ಒಂದೇ ಕೂಡ ಕೊಡೋದಾರ ಪ್ರಿಯಾಂಕಾ ಕಾಂಗ್ರೆಸ್ ಪಕ್ಷದಿಂದ ಬರ್ಕೊಂಡಿಟ್ಟರು ಮಂದಿ ಒಂದ್ ದೊಡ್ಡ ಹುದ್ದೆಯಲ್ಲಿ ಅವ್ರಿಗೂ ಅದಾರ ನೀವು ಏನೇನು ಆರೋಪ ಮಾಡಿದ್ರು ಸತ್ಯಾಸ ಪೂರ್ವಿಟ್ಟು ಮಾಡಿದ ಜನರಿಗೆ ಬೆಂಬಲ ಸಿಕ್ತದೆ ಮತ್ತೆ ನಿಮ್ಗೆ ಜನತಾರೆ ನಿಮ್ ಪಾಂಚರ್ ಕುಟುಂಬ ನಾ ಪ್ರಿಯಾಂಕಾ ಸಾವ್ರ ಮನವಿ ಮಾಡ್ತೀನಿ ಅವ್ರ ಮನೆ ಮೂರ್ನಾಲ್ಕು ಹೆಣ್ಮಕ್ಳ ತಂದೆ ತಾಯಿ ಆರಾಮಿಲ್ಲ ಇಪ್ಪತ್ತೈದು ಲಕ್ಷ ರೂಪಾಯಿ ಅವ್ರಿಗೆ ಪರಿಹಾರ ಕೊಡ್ಬೇಕು ಅವ್ರ ಕುಟುಂಬದಲ್ಲಿ ಒಂದು ಸರ್ಕಾರಿ ನೌಕರಿ ಕೊಡ್ಬೇಕು ಬರ್ಲ ಹಾ ಯಾಕಂದ್ರೆ ನನ್ನ ಹೆಸರ ನಾನ್ ಹೆಸರ ಭಗವಾನ್ ಹೇ ಹೋಗಿ ಹೈದ್ರಾಬಾದ್ ಕರ್ನಾಟಕ ಹೋಗಿ ಜನ ಶಿವಶಂಕರ್